ಈಗ ಕಿರಿಕ್ ಸಾಲಿ ಪಲ್ಯ ಮಾಡೋದು ಹೇಳ್ತೀನಿ ನೋಡ್ರಿ. ಈ ಕಿರಿಕ್ ಸಾಲಿ ತೊಳೆದು ಸಣ್ಣಗೆ ಹೆಚ್ಕೊಂತೀನಿ ನೋಡ್ರಿ. ಈಗ ಇದನ್ನ ಚಾಕು ತೊಗೊಂಡ ಇಳ್ಗಿ ತೊಗೊಂಡ ಹಿಂಗೆ ಸಣ್ಣ ಹೆಚ್ಚಬೇಕ್ರಿ ಇದನ್ನ. ಹಿಂಗತೆ ಹಿಂಗೆ ಹೆಚ್ಕೋಬೇಕು ನೋಡ್ರಿ. ಇಷ್ಟು ಇದನ್ನ ಹೆಚ್ಕೋಬೇಕ್ರಿ. ಈಗ ಗ್ಯಾಸ್ ಚಾಲು ಮಾಡಿ ನೋಡ್ರಿ. ಈಗ ಎರಡು ಸ್ಪೂನ್ ಎಣ್ಣೆ ಹಾಕ್ತೀನಿ ನೋಡ್ರಿ. ಈಗ ಎಣ್ಣೆ ಕಾದತ್ತಿಲ್ಲ ನೋಡಕ್ಕೆ ಒಂದೆರಡು ಕಾಸು ಸಾಸಿವೆ ಹಾಕ್ತೀನಿ ನೋಡಿ. ಇದಕ್ಕೆ ಕಿರಿಕ್ಸಾಲಿ ಅಂತಾರೆ ನೋಡ್ರಿ. ತೊಳೆದು ಸ್ವಚ್ಛಗ ಒಣಾಕಿ ಹೆಚ್ಚಿಟ್ಕೊಂಡು ನೋಡ್ರಿ. ಮೂರು ಸೀಡ್ ಐತೆ ನೋಡ್ರಿ. ಇದು ಮೂರು ಸೀಡ್ ಐತ್ರಿ. ಈಗ ಅರ್ಧ ಸ್ಪೂನ್ ಅರ್ಶಿನ ಪುಡಿ, ಎರಡು ಸ್ಪೂನ್ ಖಾರ ಪುಡಿ, ಒಂದು ಸ್ಪೂನ್ ಉಪ್ಪು. ಈಗ ಒಂದು ಗಡ್ಡಿ ಬೆಳ್ಳುಳ್ಳಿ ಈಗ ಹಾಕಿದ್ ನೋಡ್ರಿ. ಬೆಳ್ಳುಳ್ಳಿ ಒಂದು ಸ್ವಲ್ಪ ಕಪ್ಪರನ ಅವಾಗ ಈ ಕಿರಿಕ್ಸಾಲಿ ಹಾಕ್ಬೇಕು ನೋಡ್ರಿ. ಗ್ಯಾಸ್ ಸಣ್ಣ ಮಾಡಿ ಈಗ ಹಾಕಿ ನೋಡ್ರಿ. ಹಾಕಿ ಹಿಂಗೆ ಕಲಸ್ಬೇಕ್ರಿ. ಒಟ್ಟು ನೀರು ಹಾಕ್ಬಾರ್ದು ನೋಡ್ರಿ, ಒಟ್ಟು ಎಣ್ಣೆಗೆ ತಳಸ್ಬೇಕು ಇದನ್ನ. ಅಂದ್ರೆ ರುಚಿ ಭಾಳ ಆಗತ್ತೆ ರೀ. ಇದು ಸ್ವಲ್ಪ ಮೆತ್ತಗಾಗನ ಈ ಅರ್ಶಿನ ಪುಡಿ, ಉಪ್ಪು, ಖಾರ ಪುಡಿ ಹಾಕಿ ಕಲಸಿಬಿಡೋದು. ಈಗ ಸಾಕು. ಈಟಿದ್ದಾಗ ಹಾಕ್ಬೇಕು ನೋಡ್ರಿ ಇಷ್ಟು. ಈಗ ಇಟ್ಟು ಹಾಕಿ ನೋಡ್ರಿ. ಈಗ ಇದು ಇಟ್ಟು ಕಲಸ್ಬೇಕ್ರಿ ಹಿಂಗೆ. ಯಾಕೆ ಪೂರ್ತಿ ಮೆತ್ತಗಾಗಿಂದ ಹಾಕ್ತೀವಲ್ರಿ, ಎಲ್ಲ ಕಡೆ ಅಂಟ್ಕೊಳಂಗಿಲ್ಲ ಅದು ಉಪ್ಪು, ಖಾರ, ಅರ್ಶಿನ ಪುಡಿ. ಅದಕ್ಕೆ ಸ್ವಲ್ಪ ಕಲ್ಸನ ಹಾಕ್ಬಿಡ್ಬೇಕು. ಈಗ ಗ್ಯಾಸ್ ಸಣ್ಣ ಇಡ್ಬೇಕು ನೋಡ್ರಿ. ಈಗ ಒಂದು ಹತ್ತು ನಿಮಿಷ ಕುದಿಸ್ಬೇಕು ರೀ. ನೀರು ಹಾಕ್ಬಾರ್ದು, ಹಂಗೆ ಎಣ್ಣೆಗೆ ಕುದಿಸ್ಬೇಕು ನೋಡ್ರಿ. ಈಗ ರೀ ಕಿರಿಕ್ ಸಾಲಿ ಪಲ್ಯ ಕುದೀತು ನೋಡ್ರಿ. ಈಗ ಒಂದು ಹತ್ತು ನಿಮಿಷ ಸಣ್ಣ ಗ್ಯಾಸ್ ಇಟ್ಟು ಕುದಿಸಿ ನೋಡ್ರಿ. ಕಿರಿಕ್ ಸಾಲಿ ಪಲ್ಯ ಅಗಳೇ ತಯಾರಾತು ನೋಡ್ರಿ. ಇದು ಚಪಾತ್ಯಾಗ ರೊಟ್ಟ್ಯಾಗ ಉಣ್ಬೇಕು ನೋಡ್ರಿ, ಮಸ್ತ್ ಆಗೈತೆ ನೋಡ್ರಿ. ಒಂದು ಗಡ್ಡಿ ಬೆಳ್ಳುಳ್ಳಿ ಹಾಕ್ಬೇಕ್ರೆ ಅದು ತಯಾರಾತು ನೋಡ್ರಿ ಕಿರಿಕ್ ಸಾಲಿ ಪಲ್ಯ.